Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಸ್ನೇಹಿತರೆ, ಇವತ್ತು ಹೃದಯ ನಾಡಿ ತಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಿದು ಹೃದಯ ನಾಡಿ ಅಂದರೆ, ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳನ್ನು ಅವರ ಹೃದಯ ನಾಡಿಯ ಮೂಲಕ, ಅಂದರೆ ನಾವು ಇಲ್ಲಿಂದ ಸಿಗ್ನಲನ್ನು ಪ್ರೀತಿಯಿಂದ ಕಳಿಸಿದ್ರೆ, ಹೃದಯ ನಾಡಿಯ ಮೂಲಕ ನಾವು ಸಿಗ್ನಲನ್ನು ಕಳಿಸಿದ್ರೆ ಅವರ ಮನಸ್ಸನ್ನು ನಾವು ಬದಲಾಯಿಸ್ಬೋದು, ಸರಿನಾ? ಅವರು ಏನಾದರೂ ಬೇಜಾರು ಮಾಡಿಕೊಂಡು ದೂರ ಇದ್ದರೆ, ಕೋಪ ಮಾಡ್ಕೊಂಡು ದೂರ ಇದ್ದರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ದೂರ ಇದ್ದರೆ ನೀವು ಅವರ ಮನಸ್ಸನ್ನು ಬದಲಾಯಿಸ್ಬೋದು. ಸ್ನೇಹಿತರೆ, ಈ ಹೃದಯ ನಾಡಿಯ ತಂತ್ರದ ಉಪಯೋಗಗಳನ್ನು ಫಸ್ಟ್ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾನು ಆಗಲೇ ಹೇಳ್ದಂಗೆ ನೀವು ಇಷ್ಟಪಡುವಂಥ ವ್ಯಕ್ತಿಯ ಮನಸ್ಸನ್ನು ಬದಲಾಯಿಸ್ಬೋದು. ಸ್ನೇಹಿತರೆ, ನೀವು ಆ ವ್ಯಕ್ತಿಗಳು ನಿಮಗೆ ಕಾಲ್ ಮೆಸೇಜ್ ಮಾಡೋ ಹಾಗೆ ಮಾಡ್ಬೋದು. ಜೊತೆಗೆ ನೀವು ಅವರ ಮನಸ್ಸಲ್ಲಿ ಪ್ರೀತಿಯ ಭಾವನೆಯನ್ನು ಹುಟ್ಟಿಸ್ಬೋದು. ಅವರು ನಿಮ್ಮ ಮನೆ ತನಕ ನಿಮ್ಮನ್ನು ಹುಡ್ಕೊಂಡು ಬರೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ಅವ್ರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಬೇಜಾರು, ಕೋಪ, ದುಃಖ ಏನಾದರೂ ಇತ್ತು ಅಂತಂದರೆ ಅದನ್ನು ನೀವು ಈ ಹೃದಯ ನಾಡಿಯ ಮೂಲಕ ದೂರ ಮಾಡ್ಬೋದು. ಸ್ನೇಹಿತರೆ, ಎಷ್ಟೇ ದೂರ ಇರಲಿ ಅವರ ಮನಸ್ಸಿನ ಮೇಲೆ, ಅವರ ಹೃದಯದ ಮೇಲೆ ನೀವು ಪ್ರಭಾವ ಬೀರ್ಬೋದು, ಸರಿನಾ? ಈ ರೀತಿಯಲ್ಲಿ ಇಷ್ಟು ವಿಷಯಗಳಲ್ಲಿ ಈ ಹೃದಯ ನಾಡಿ ತಂತ್ರ ಸಹಾಯ ಮಾಡುತ್ತೆ. ಸ್ನೇಹಿತರೆ, ಈಗ ಈ ಹೃದಯ ನಾಡಿ ತಂತ್ರವನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ತಂತ್ರ, ಈ ಹೃದಯ ನಾಡಿ ತಂತ್ರ ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತೆ? ಸ್ನೇಹಿತರೆ, ಇದು ಮೊದಲನೇದಾಗಿ ನೀವು ಇಷ್ಟಪಡುವ ವ್ಯಕ್ತಿ ದೂರ ಆಗಿದ್ದರೆ, ನೀವು ಅವರ ನೆನಪಲ್ಲಿ ಕೊರಗ್ತಾ ಇದ್ದರೆ ನೀವು ನೀವು ಈ ತಂತ್ರವನ್ನು ಮಾಡ್ಬೋದು. ಜೊತೆಗೆ ನೀವು ಇಷ್ಟಪಡುವ ವ್ಯಕ್ತಿ ನಿಮ್ಮನ್ನು ಮರ್ತೇ ಬಿಟ್ಟಿದ್ದಾರೆ ಅಂತ ನೀವು ತಿಳ್ಕೊಂಡಿರ್ತೀರ ಅಲ್ವಾ, ಆಗಲೂ ಕೂಡ ನೀವು ಇದನ್ನು ಮಾಡ್ಬೋದು. ಮತ್ತು ಅವರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ರಿಲೇಷನ್ಶಿಪ್ಪು ಮತ್ತೆ ಶುರುವಾಗಬೇಕು ಅಂತಂದರೆ ನೀವು ಈ ತಂತ್ರವನ್ನು ಮಾಡ್ಬೋದು. ಸ್ನೇಹಿತರೆ, ಈ ಹೃದಯ ನಾಡಿ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು? ಸ್ನೇಹಿತರೆ, ಇದನ್ನು ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಮತ್ತು ಶುಕ್ರವಾರ ದಿನಗಳಲ್ಲಿ ಶುರು ಮಾಡಬೇಕು. ರಾತ್ರಿ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ನೀವು ಈ ತಂತ್ರವನ್ನು ಮಾಡ್ಬೋದು. ಈ ತಂತ್ರಕ್ಕೆ ಈಗ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ ಕೇಳಿ. ಇದಕ್ಕೆ ನಿಮಗೆ ಒಂದು ಫೋಟೋ ಬೇಕು, ಎರಡು ಅಗರಬತ್ತಿ ಬೇಕು, ಸರಿನಾ? ಗಂಧದ ಕಡ್ಡಿ, ಅಗರಬತ್ತಿ, ಧೂಪ, ಸರಿನಾ? ಯಾವುದಾದ್ರೂ ಸರಿ. ನೀವು ಮೂರು ಲವಂಗವನ್ನು ತಗೋಬೇಕು. ಶುದ್ಧವಾದ ಜಾಗವನ್ನು ತಗೊಳ್ಳಿ, ಎಲ್ಲೂ ಗಲಾಟೆ ಇರಬಾರ್ದು. ನಿಮ್ಮ ಪ್ರಾರ್ಥನೆಗೆ, ನಿಮ್ಮ ಪೂಜೆಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು. ಆ ರೀತಿಯಲ್ಲಿ ಒಂದು ಶುದ್ಧವಾದ ಜಾಗವನ್ನು ತಗೊಳ್ಳಿ. ನೀವೇನು ಮಾಡಬೇಕು, ಮಾಮೂಲಿ ಪೂಜೆ ಶುರು ಮಾಡೋ ಟೈಮಲ್ಲಿ ನೀವು ಶುದ್ಧವಾಗಿ ಬಂದು ನೀವು ಕೂತ್ಕೊಂಡು ನಿಮ್ಮ ಮುಂದೆ ಪ್ರೀತಿಯ ಹುಡುಗನ ಹುಡುಗಿನ ಫೋಟೋನ ಇಟ್ಕೊಳ್ಳಿ. ಫೋಟೋ ಪಕ್ಕದಲ್ಲಿ ನೀವು ಅಗರಬತ್ತಿಯನ್ನು ಹಚ್ಚಿ ಇಡಿ, ಸರಿನಾ? ಮೂರು ಲವಂಗವನ್ನು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಹೃದಯ ಭಾಗದಲ್ಲಿ ಇಟ್ಕೊಂಡು ನಾನು ಹೇಳೋವಂಥ ಈ ಮಂತ್ರವನ್ನು ಇಪ್ಪತ್ತೊಂದು ಸಲ ಹೇಳಬೇಕು. ಸ್ನೇಹಿತರೆ, ಆ ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ. ಓಂ ಹ್ರೀಂ ಕ್ಲೀಂ ರಾಮಾಯ ನಮಃ, ಓಂ ಹ್ರೀಂ ಕ್ಲೀಂ ಮಮ ಹೃದಯ ನಾಡಿ ಸ್ಪೃಶಾಯ ಸ್ವಾಹ. ಸ್ನೇಹಿತರೆ, ಇದನ್ನು ನೀವು ಇಪ್ಪತ್ತೊಂದು ಸಲ ಹೇಳಬೇಕು. ಭಕ್ತಿ, ನಂಬಿಕೆ, ಶ್ರದ್ಧೆ, ಸರಿನಾ? ಇಷ್ಟರಿಂದ ನೀವು ಇಪ್ಪತ್ತೊಂದು ಸಲ ಹೇಳಿ, ಹೇಳಿದ್ಮೇಲೆ ಮತ್ತೆ ಆ ಲವಂಗವನ್ನು ಫೋಟೋ ಮುಂದೆ ಇಟ್ಬಿಟ್ಟು ನೀವು ಆ ಫೋಟೋ ಮತ್ತು ಧೂಪ ಎಲ್ಲ ಇಟ್ಟಿರ್ತೀರಲ್ಲ, ಅದರ ಸುತ್ತ ಮೂರು ಸುತ್ತು ಸುತ್ತಬೇಕು, ಸರಿನಾ? ಪ್ರದಕ್ಷಿಣೆ ಸುತ್ತಬೇಕು, ಮೂರು ಸುತ್ತು ಪ್ರದಕ್ಷಿಣೆ ಸುತ್ತಿ ಆಮೇಲೆ ಮತ್ತೆ ಆ ಲವಂಗವನ್ನು ಕೈಯಲ್ಲಿ ಹಿಡ್ಕೊಂಡು ಇದೇ ಮಂತ್ರವನ್ನು ಹನ್ನೊಂದು ಸಲ ರಿಪೀಟ್ ಮಾಡಬೇಕು, ಸರಿನಾ? ಅದಾದಮೇಲೆ ಹನ್ನೊಂದು ಸಲ ನೀವು ಮಂತ್ರವನ್ನು ಹೇಳಿದ ಮೇಲೆ ಒಂದು ಅಫರ್ಮೇಷನನ್ನು ಹೇಳಬೇಕು. ಸ್ನೇಹಿತರೆ, Affirmation ಲೈನನ್ನು ಕೂಡ ನಾನು ಡಿಸ್ಪ್ಲೇನ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅವರ ಹೆಸರನ್ನ ಹೆಸರು ಮತ್ತು ಅವರ ಹೆಸರನ್ನ ಹೇಳಿಬಿಟ್ಟು, ನಿನ್ನ ಹೃದಯ ನನ್ನತ್ತ ಆಕರ್ಷಿತವಾಗಿದೆ, ನೀನು ನನಗೆ ತಕ್ಷಣ ಸಂಪರ್ಕಿಸುತ್ತೀಯಾ, ನೀನು ನನ್ನ ಪ್ರೀತಿಯ ಶಕ್ತಿಯನ್ನು ಭಾವಿಸುತ್ತೀಯಾ, ನೀನು ನನ್ನ ಜೀವನಕ್ಕೆ ಹಿಂದಿರುಗುತ್ತೀಯಾ, ನೀನೇ ನನ್ನ ಜೀವನದ ಭಾಗ ಅಂತ ನೀವು ನಿಮ್ಮ ಫೀಲಿಂಗಲ್ಲಿ ಹೇಳ್ಕೊಳ್ಳಿ. ಇದೇ ಹೇಳಬೇಕು ಅಂತಿಲ್ಲ, ನೀವು ನಿಮ್ಮ ಫೀಲಿಂಗ್ಸಲ್ಲಿ ನೀವು ಪ್ರೀತಿಯಿಂದ ಅವರಿಗೆ ಏನೇನನ್ನಂತ ಹೇಳ್ಕೋಬೇಕು ಅಂತಿದ್ದೀರ ಅದನ್ನು ನೀವು ಹೇಳ್ಕೋಬೇಕು. ಅಫರ್ಮೇಷನಲ್ಲಿ ನೀವು ಅದನ್ನು ಮೂರು ಅಥವಾ ಒಂಬತ್ತು ಸಲ ನೀವು ಅಫರ್ಮೇಷನನ್ನು ಹೇಳ್ಕೋಬೇಕು. ಮನ್ ಆ ಲವಂಗವನ್ನು ಕೈಲಿ ಹಿಡ್ಕೊಂಡೇ Affirmation ಎಲ್ಲ ಹೇಳ್ಕೋಬೇಕು, ಆಯಿತಾ? ಅದಾದಮೇಲೆ ಆ ಲವಂಗವನ್ನು ನೀವು ಮಲ್ಕೊಳ್ಳೋ ಅಂಥ ಪಿಲ್ಲೋ ಕೆಳಗಡೆ ಇಟ್ಕೊಳ್ಳಿ, ಸರಿನಾ? ಮಲ್ಗುವಾಗ, ಸರಿನಾ? ದಿಂಬಿನ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ. ಮಾರನೇ ದಿನ ಮತ್ತೆ ಇದೇ ಪೂಜೆನ ಮಾಡಬೇಕಾದ್ರೆ ಆ ಲವಂಗವನ್ನು ನೀವು ಯಾವ್ದಾದ್ರು ಒಂದು ಡಬ್ಬಿನಲ್ಲಿ ಎತ್ತಿಡಿ. ಮತ್ತೆ ಹೊಸ್ದಾಗಿ ಪೂಜೆ ಮಾಡಿಬಿಟ್ಟು ಮತ್ತೆ ಲವಂಗವನ್ನು ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ, ಸರಿನಾ? ಆ ರೀತಿ ಮಾಡಿ. ಇದೇ ಥರ ನೀವು ಎಷ್ಟು ದಿನ ಮಾಡಬೇಕು ಈ ತಂತ್ರನ ಅಂದರೆ ಮೂರರಿಂದ ಏಳು ದಿನದವರೆಗೆ ನೀವು ಮಾಡಬೇಕು ರಿಸಲ್ಟ್ಗೋಸ್ಕರ, ಸರಿನಾ? ನೀವು ನಂಬಿಕೆ ಶ್ರದ್ಧೆಯಿಂದ ಮಾಡಿದರೆ ತಕ್ಷಣವೇ ರಿಸಲ್ಟ್ ಬರುತ್ತೆ. ನೀವು ಅಪನಂಬಿಕೆಯಿಂದನೋ, ಏನಾದ್ರು ಡಿಸ್ಟರ್ಬ್ ಆಯಿತು ಅಂತನೋ, ಏನಾದ್ರು ಸಮಸ್ಯೆ ಆಯಿತು ಅಂತನೋ ನೀವೇನಾದರೂ ಸರಿಯಾಗಿ ಮಾಡಿಲ್ಲ ಅಂದರೆ ರಿಸಲ್ಟ್ ಲೇಟ್ ಆಗುತ್ತೆ, ಸರಿನಾ? ನೀವು ಸೇಮ್ ಟೈಮಿಂಗ್ಸಲ್ಲಿ ಯಾವ ಟೈಮಲ್ಲಿ ಶುರು ಮಾಡ್ತೀರೋ ಅದೇ ಟೈಮಲ್ಲಿ ಪ್ರತಿದಿನ ಫಿಕ್ಸ್ ಮಾಡ್ಕೊಳ್ಳಿ, ಸೇಮ್ ಟೈಮಲ್ಲಿ ಮಾಡಬೇಕು, ಸರಿನಾ?
ಸ್ನೇಹಿತರೆ, ಮೂರು ಅಥವಾ ಏಳು ದಿನ ನೀವು ತಂತ್ರ ಮಾಡಿದ ಮೇಲೆ ಎಲ್ಲ ಲವಂಗಗಳನ್ನು ಸೇರಿಸ್ಕೊಂಡು ಕೊನೆಯ ದಿನ ತಂತ್ರ ಆದಮೇಲೆ, Affirmation ಆದಮೇಲೆ ನೀವು ಎಲ್ಲ ಲವಂಗಗಳನ್ನು ಸುಡಬೇಕಾಗತ್ತೆ ಬೆಂಕಿನಲ್ಲಿ. ಸುಡಬೇಕಾದ್ರೂ ಕೂಡ ನಾನೊಂದು ಲೈನನ್ನು ಹೇಳ್ತೀನಿ, ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಹೇಳಿಬಿಟ್ಟು ಆಮೇಲೆ ತಂತ್ರವನ್ನು ಕೊನೆಗೊಳಿಸಿ. ಸ್ನೇಹಿತರೆ, ಸುಡುವಾಗ ಈ ಮಾತನ್ನು ಹೇಳಿ, ನಾನು ನನ್ನ ಪ್ರೀತಿಯ ನೆನಪನ್ನು ಬ್ರಹ್ಮಾಂಡ ಶಕ್ತಿಗೆ ಅರ್ಪಿಸುತ್ತಿದ್ದೇನೆ, ಅವನು ನನ್ನನ್ನು ಪ್ರೀತಿಯಿಂದ ನೆನೆಸಲಿ, ಪ್ರೀತಿಯಿಂದ ನನ್ನ ಜೀವನಕ್ಕೆ ಬರಲಿ ಅಂತ ನೀವು ಹೇಳಬೇಕು.
ಸ್ನೇಹಿತರೆ, ಇದರ ರಿಸಲ್ಟ್ ಹೇಗಿರುತ್ತೆ ಅಂದರೆ ಕೆಲವರಿಗೆ ಮೂರು ದಿನದಲ್ಲೇ ರಿಸಲ್ಟ್ ಬರುತ್ತೆ, ಕೆಲವರಿಗೆ ಏಳರಿಂದ ಹನ್ನೊಂದು ದಿನದವರೆಗೆ ಕಾಯುತ್ತೆ, ಸರಿನಾ? ಶ್ರದ್ಧೆ, ನಂಬಿಕೆಯಿಂದ, ಭಕ್ತಿಯಿಂದ ಮಾಡಿ, ಅವರು ನಿಮ್ಮನ್ನು ಬೇಗ ಸಂಪರ್ಕಿಸ್ತಾರೆ, ನಿಮ್ಮ ಜೊತೆ ಮಾತಾಡ್ತಾರೆ, ಸರಿನಾ? ಸ್ನೇಹಿತರೆ, ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿದ್ರೆ ನೀವು ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದ್ರೂ ಪಡಿಬೋದು. ಸ್ನೇಹಿತರೆ, ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಸರಿನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಏನು ಮಾಡಬೇಕು? ನನ್ನ ಚಾನಲ್ನ Subscribe ಮಾಡಿ. ಸ್ನೇಹಿತರೆ, ಏನಾದರೂ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಇತ್ತು ಅಂತಂದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಡಿ ಎಮ್ ಮಾಡಿ, ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸ್ನೇಹಿತರೆ, ಮತ್ತೆ ಇದೇ ಥರದ ಸ್ಪಿರಿಚುಯಾಲಿಟಿ ಟೆಕ್ನಿಕ್ಗಳೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.